ಇತಿ ಖ್ಯಾತಃ ಯಹಾತೆ ಅಗ್ರೋ ಅವತಾರ. ಆ ಹನುಮಂತ ದೇವರನ್ನು ನಾನು ನಮಸ್ಕಾರ ಮಾಡ್ತೇನೆ ಅಂತಾರೆ. ಅವರು ಹೇಗಿದ್ದಾರೆ? ಮಹಿತ ಮಹಾಪೌರುಷ. ಯಾರ ಮಹಾಪೌರುಷ? ಇದು ಎಲ್ಲ ದೇವಾಧಿದೇವತೆಗಳಿಂದ ಪೂಜ್ಯವಾಗಿದೆ. ಇವರು ಮಾಡಿದ ಅದ್ಭುತವಾದ ಆ ಸಮುದ್ರೋಲ್ಲಂಘನ, ರಾವಣಾದಿಗಳನ್ನು ಸೋಲಿಸಿ ಬಂದ ಮಹಾಕರ್ಮವನ್ನ ಅಂಗದಾದಿಗಳು, ಜಾಂಬವದಾದಿಗಳು, ಎಲ್ಲ ಕಪಿಗಳು ಹಾಗೂ ಜಾಂಬವಂತನೇ ಮೊದಲಾದ ಎಲ್ಲರೂ ಕೂಡ ತಲೆಬಾಗಿ ನಮಸ್ಕರಿಸಿ ನಮ್ಮ ಕೈಯಿಂದ ಆಗದ ಕೆಲಸವನ್ನು ನೀನು ಮಾಡಿದ್ದಿ ಅಂತ ಯಾರನ್ನ ವರ್ಣನೆ ಮಾಡಿದರೋ ಅಂತಹ ಮಹಿತ ಮಹಾಪೌರುಷ, ಬಾಹುಶಾಲಿ ಮಹಾಪರಾಕ್ರಮಿಗಳಾದವರು, ಬ್ರಹ್ಮಚರ್ಯಾದಿ ಬಹುಬ್ರಹ್ಮಚರ್ಯಾದಿ ಧರ್ಮೈಹಿ ಸಹಿತ, ಬ್ರಹ್ಮಚರ್ಯವೇ ಮೊದಲಾದ ಅನಂತ ಗುಣಗಳಿಂದ ಮಂಡಿತರಾದವರು. ಸಸ್ನೇಹಾನಾಂ ದೇಹಭಾಜಾಂ ಅಹರಹ ಅಹಿತಂ ನಿರ್ದಹನ್, ಭಕ್ತಿ ಇರುವಂತಹ ಭಕ್ತರ ಅಹಿತವನ್ನು ಹೆಜ್ಜೆ ಹೆಜ್ಜೆಗೆ ಪರಿಹಾರ ಮಾಡುವವರು. ಹನುಮಂತನ ಸ್ಮರಣೆ ಮಾಡಿದರೆ ಸಾಕು, ಅವರ ಅಹಿತವನ್ನು ಪರಿಹಾರ ಮಾಡ್ತಾರೆ. ಅದಕ್ಕಾಗೇನೆ ಊರೂರಿಗೆ ಹನುಮಂತ ದೇವರ ಗುಡಿ ಇವತ್ತಿಗೂ ಇದೆ. ಅದು ಎಂಥ ಸಣ್ಣ ಹಳ್ಳಿ ಇರ್ಬೋದು, ಒಂದಿಷ್ಟು ಹನುಮಂತ ದೇವರಾದರೂ ಇರ್ತಾರೆ. ಒಂದು ಹೊಲದಲ್ಲಿಯೋ, ಊರ ಹೊರಗೋ, ಊರೊಳಗೋ, ಮನೆಯೊಳಗೋ, ಎಲ್ಲಿಯೋ ಒಂದು ಕಡೆಗೆ ಹನುಮಪ್ಪ ಇಲ್ಲದೆ ಇರುವ ಊರೇ ಇಲ್ಲ. ಅಹರಹ ಸಸ್ನೇಹಾನಾಂ ದೇಹಭಾಜಾಂ ಅಹಿತಂ ನಿರ್ದಹನ್. ಯಾಕೆ ಹಿಡ್ಕೊಂಡಿರ್ತಾರೆ ಸುಮ್ಮನೆ ಲಾಭ ಇಲ್ಲದೆ? ತಮ್ಮ ಕಷ್ಟಗಳನ್ನೆಲ್ಲ ಕಳೀತಾನೆ ಅನ್ನೋದಕ್ತಾನೆ ಹನುಮಂತನ ಮೇಲೆ ಭಕ್ತಿ ಮಾಡೋದು. ಹೀಗಾಗಿ ಆ ಎಲ್ಲ ಸಜ್ಜನರ ದುಃಖಗಳನ್ನು ಕಳೆದು ಅವರನ್ನು ಅನುಗ್ರಹ ಮಾಡುವಂತಹ ಔಹೋ ಮೋಹಾಪಹೋಯಃ, ಔಹ ಔಹಸ್ ಪಾಪ, ಮೋಹ ನಮ್ಮ ವಿಪರೀತ ಜ್ಞಾನ, ಇವೆರಡನ್ನೂ ಕಳೆಯುವಂತಹ ಯಹ ಹನುಮಾನಿತಿ ಖ್ಯಾತಃ ತೇ ಅಗ್ರ್ಯೋವತಾರಃ. ಹನ ಶಬ್ದೋ ಜ್ಞಾನವಾಚಿ, ಹನ ಅಂದ್ರೆ ಜ್ಞಾನ, ಹನುಮಾನ್ ಸರ್ವಜ್ಞರಾದದ್ದರಿಂದ ಹನುಮಾನ್ ಎಂಬ ಶಬ್ದವಾಚ್ಯವಾದ ನಿನ್ನ ಮೊಟ್ಟ ಮೊದಲನೆಯ ಅವತಾರ ಇದೆಯಲ್ಲ, ಅದನ್ನು ಅಹಂ ಒಂದೇ, ಅದಕ್ಕೆ ನಾನು ತಲೆಬಾಗಿ ನಮಸ್ಕಾರ ಮಾಡ್ತೇನೆ ಎಂಬುದಾಗಿ ನಮಸ್ಕಾರವನ್ನ ಮಾಡ್ತಾ ಇದ್ದಾರೆ.